ಎಲ್ಲರಿಗೂ ನಮಸ್ಕಾರ, ಜೈ ಶ್ರೀರಾಮ್. ಇವತ್ತಿನ ಮಾಹಿತಿ ಬಂದು ಅಯೋಧ್ಯೆಯಿಂದ ಬಂದಿರುವ ಮಂತ್ರಾಕ್ಷತೆಯ ಬಗ್ಗೆ ಕೆಲವೊಂದು ಮಾಹಿತಿಯನ್ನು ಕೊಡ್ತೇನೆ. ತಪ್ಪದೆ ವಿಡಿಯೋವನ್ನು ನೋಡಿ. ರಾಮ ಮಂದಿರದ ಮಂತ್ರಾಕ್ಷತೆಯನ್ನು ಏನು ಮಾಡಬೇಕು, ಅಕ್ಷತೆಯನ್ನು ಯಾವ ರೀತಿ ರಕ್ಷಣೆ ಮಾಡಿಕೊಳ್ಳಬೇಕು, ಹೇಗೆ ಇಡಬೇಕು, ಎಲ್ಲಿ ಇಡಬೇಕು, ಇದರಿಂದ ನಮಗೆ ಏನು ಪ್ರಯೋಜನ, ಇಲ್ಲಿದೆ ಪೂರ್ಣ ವಿವರ. ವಿಡಿಯೋದಲ್ಲಿ ತಿಳಿಸಿರುವಂತೆ ನೀವು ಅಕ್ಷತೆಯನ್ನು ಮನೆಯಲ್ಲಿಟ್ಟುಕೊಂಡರೆ ನಮ್ಮ ಮನೆಯನ್ನು ಕಾಯುವ ಭಾರವನ್ನು ಆಂಜನೇಯ ಸ್ವಾಮಿಗೆ ಹೊರಿಸಿದಂತೆ. ಏಕೆಂದರೆ ರಾಮನ ಅಕ್ಷತೆಯನ್ನು ನಾವು ಭದ್ರತೆ ಮಾಡಿದಾಗ ನಮ್ಮ ಭದ್ರತೆಯನ್ನು ಕಾಯುವವನು ಆಂಜನೇಯ ಸ್ವಾಮಿಯಾಗಿರ್ತಾನೆ. ರಾಮ ಮಂದಿರದ ಮಂತ್ರಾಕ್ಷತೆ ತುಂಬ ಶಕ್ತಿ ಇದೆ. ಮನೆಯನ್ನು ರಕ್ಷಣೆ ಮಾಡುವಂತಹ ಶಕ್ತಿಯನ್ನು ಹೊಂದಿರುವ ಮಂತ್ರಾಕ್ಷತೆಯು ಒಂದೊಂದು ಕಾಳನ್ನು ಕೆಳಗೆ ಬೀಳಿಸದಂತೆ ನಾವು ರಕ್ಷಣೆ ಮಾಡಿಕೊಳ್ಳಬೇಕು. ನಿಮ್ಮ ಮನೆಯಲ್ಲಿ ಈ ಅಕ್ಷತೆ ಬಂದ ತಕ್ಷಣ ಅದನ್ನು ತುಂಬ ಭಕ್ತಿಯಿಂದ ಸ್ವೀಕರಿಸಿ. ಕೈಕಾಲು ಮುಖ ತೊಳೆದು ದೇವರ ಮುಂದೆ ಇಟ್ಟು ಪೂಜೆಯನ್ನು ಮಾಡಿ. ನಂತರ ನೀವು ಎರಡು ರೀತಿಯಲ್ಲಿ ಶ್ರೀರಾಮ ಮಂದಿರದ ಅಕ್ಷತೆಯನ್ನು ಜೋಪಾನ ಮಾಡಿ ನಿಮ್ಮ ಮನೆಯಲ್ಲಿ ರಕ್ಷಿಸಿಕೊಳ್ಳಬಹುದು. ಮೊದಲನೆಯದಾಗಿ ಸ್ವಲ್ಪ ಅರಿಶಿನ ಹಾಗೂ ಹಸುವಿನ ತುಪ್ಪ ಅಕ್ಕಿಗೆ ಸೇರಿಸಿ ನೀವು ಅಕ್ಷತೆಯನ್ನು ಮಾಡಿಕೊಂಡು ಅದನ್ನು ಒಂದು ಡಬ್ಬದಲ್ಲಿ ಹಾಕಿ ಅದಕ್ಕೆ ರಾಮ ಮಂದಿರದಿಂದ ಬಂದಿರುವ ಅಕ್ಷತೆಯನ್ನು ಬೆರೆಸಿ ದೇವರ ಮುಂದೆ ಇಟ್ಟು ನೀವು ಪೂಜೆ ಮಾಡಬಹುದು. ಇದನ್ನು ನೀವು ದೂರ ಪ್ರಯಾಣ ಮಾಡುವಾಗ ಮನೆಯ ಸದಸ್ಯರು ಮಕ್ಕಳ ತಲೆಯ ಮೇಲೆ ಹಾಕಿ ಒಳ್ಳೆಯ ಕೆಲಸಗಳಿಗೆ ಹೋಗುವ ಮುನ್ನ ಈ ಅಕ್ಷತೆಯನ್ನು ತಲೆಯ ಮೇಲೆ ಹಾಕಿ ಆಶೀರ್ವಾದ ತೆಗೆದುಕೊಂಡಂತೆ ಹೋಗಬಹುದು ನೀವು. ಎರಡನೆಯದಾಗಿ ಒಂದು ತಟ್ಟೆಯನ್ನು ತೆಗೆದುಕೊಂಡು ಅದರಲ್ಲಿ ಹಳದಿ ಬಟ್ಟೆ ಇಲ್ಲವಾದರೆ ಹಾಲು ಅರಿಶಿನವನ್ನು ಬೆರೆಸಿ ಬಿಳಿ ಬಟ್ಟೆಯನ್ನು ಹಳದಿ ಬಟ್ಟೆಯನ್ನಾಗಿ ಮಾಡಿ ನಂತರ ಅದರಲ್ಲಿ ರಾಮ ಮಂದಿರದ ಅಕ್ಷತೆಯನ್ನು ಭದ್ರವಾಗಿ ಹಾಕಿ. ಅಕ್ಷತೆಯನ್ನು ಹಾಕುವಾಗ ಸೀತಾಮಾತಾ ಲಕ್ಷ್ಮೀ ಸ್ವರೂಪವಾದ್ದರಿಂದ ಮಹಾಲಕ್ಷ್ಮಿಯನ್ನು ನೆನೆದು ಜಪ ಮಾಡಿ. ಅರಿಶಿನ ಕುಂಕುಮ ಹಚ್ಚಿ ಇದರಲ್ಲಿ ಒಂದು ನಾಣ್ಯ ಇಡಿ, ಯಾವುದಾದರೂ ಸರಿ, 1 ರೂಪಾಯಿ 5 ರೂಪಾಯಿ ಇಲ್ಲವಾದರೆ ಹಿತ್ತಾಳೆ ನಾಣ್ಯ ಇದ್ದಲ್ಲಿ ಇನ್ನೂ ಒಳ್ಳೆಯದು. ನಂತರ ಅದಕ್ಕೆ ಜೋಡುಗಂಟು 2 ಗಂಟನ್ನು ಹಾಕಬೇಕು. ರಾಮ ಮಂತ್ರವನ್ನು ಹೇಳಿ, ಇಲ್ಲವಾದರೆ ಕೇಳಿ ಹಾಕೊಂಡು ನಮ್ಮನ್ನು ಕಾಪಾಡು ತಂದೆ, ನಮ್ಮ ಎಲ್ಲ ಕಷ್ಟಗಳನ್ನು ದುಃಖಗಳನ್ನು ಪರಿಹರಿಸು, ನಮ್ಮ ಜೊತೆ ಸದಾ ನೆಲೆಸಿರು ಎಂದು ಬೇಡಿಕೊಂಡು ನಂತರ ನೀವು ಎಲ್ಲಿ ದುಡ್ಡು ಬಂಗಾರ ಇಡುತ್ತೀರೋ ಆ ಶ್ರೇಷ್ಠವಾದ ಜಾಗದಲ್ಲಿ ಈ ಗಂಟನ್ನು ಇಟ್ಟು ಎಲ್ಲಿಯವರೆಗೂ ಅಂದರೆ ನಿಮ್ಮ ಕಪಾಟು ಇರುವವರೆಗೂ ರಾಮ ಮಂದಿರದ ಅಕ್ಷತೆಯನ್ನು ಮನೆಯಲ್ಲಿ ಇಟ್ಟಾಗ ಈ ತಪ್ಪಾಗಬಾರದು. ಮುಟ್ಟಾದಾಗ ಮುಟ್ಟಬೇಡಿ, ನೆರಳು ಬೀಳದಂತೆ ನೋಡಿಕೊಳ್ಳಿ, ಕೆಳಗೆ ಬೀಳದಂತೆ ಜೋಪಾನವಾಗಿ ನೋಡಿಕೊಳ್ಳಿ. ಒಂದು ವೇಳೆ ಕೆಳಗೆ ಬಿದ್ದರೆ ಕ್ಷಮಿಸಿ ಎಂದು ಸೀತಾರಾಮರನ್ನು ಬೇಡಿಕೊಂಡು ಒಂದು ತಟ್ಟೆಯಲ್ಲಿ ನೀಟಾಗಿ ತೆಗೆದುಕೊಂಡು ತುಳಸಿ ಗಿಡಕ್ಕೆ ಹಾಕಿ. ಯಾವುದೇ ಕಾರಣಕ್ಕೂ ಪೊರಕೆಯಿಂದ ಬಳಸಬೇಡಿ, ಎಚ್ಚರ. ಮಾಂಸ ತಿಂದು ಮುಟ್ಟಬೇಡಿ, ಯಾವುದೇ ಕಾರಣಕ್ಕೂ ಅಪಚಾರವನ್ನು ಮಾಡಬೇಡಿ. ನೀವು ರಾಮಮಂದಿರದ ಅಕ್ಷತೆಯನ್ನು ಎಷ್ಟು ಭದ್ರ ಮಾಡುತ್ತೀರೋ ಅಷ್ಟೇ ಭದ್ರವಾಗಿ ನಿಮ್ಮ ಮನೆ ಇರುತ್ತದೆ. ನಿಮ್ಮ ಮನೆಯನ್ನು ಕಾಯುವ ಭಾರ ಆಂಜನೇಯ ಸ್ವಾಮಿ ಹೊರುತ್ತಾನೆ. ಜೈ ಶ್ರೀರಾಮ್. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಯಾವುದನ್ನು ಮರೆಯಬೇಡಿ. ಹಾಗೂ ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.